ಗಣೇಶ ಚತುರ್ಥಿಯ ಶುಭಾಶಯಗಳು ನಿನ್ನೆ ಸಾಯಂಕಾಲ ಧರ್ಮಸ್ಥಳ ದೇವಸ್ಥಾನದ ಆವರಣದಲ್ಲಿಯೇ ಇರುವಂತಹ ವಸತಿ ಗ್ರಹದಲ್ಲಿ ಒಂದು ಭೀಕರ ಘಟನೆ ನಡೆದಿದೆ ಧರ್ಮಸ್ಥಳದ ಭಕ್ತರ ಮೇಲೆ ಹೆಣ್ಣು ಮಕ್ಕಳ ಮೇಲೆ ಒಂದು ಭೀಕರವಾದಂತಹ ಹಲ್ಲೆ ನಡೆದಿದೆ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಘಟನೆ ಏನು ನಡೆಯಿತು ಅನ್ನೋದನ್ನ ಆ ಘಟನೆಯಲ್ಲಿ ನೊಂದಂತವರ ಆ ನಮ್ಮ ಹೆಣ್ಣು ಮಕ್ಕಳ ಬಾಯಿಂತ್ರನೆ ತಾವು ಕೇಳಿ ನಮ್ಗೆ ಒಂದು ನಿನ್ನೆ ವಿಷಯ ಬಂತು ಧರ್ಮಸ್ಥಳದವ್ರು ಯಾರೋ ನಿಮ್ಗೆ ಒಂಚೂರು ತೊಂದರೆ ಎಲ್ಲ ಮಾಡಿ ನಿಮ್ ಮಕ್ಳಿಗೆಲ್ಲ ಹಾಗೆ ನೀವು ಏನ್ ಟೆನ್ಷನ್ ಮಾಡಬೇಡಿ ನಾವು ಉಜ್ರೆ ನಾವು ಈ ಸೌಜನ್ಯ ಹೋರಾಟಕ್ಕೆಲ್ಲ ನಾವೆಲ್ಲ ತುಂಬಾನೇ ಇದು ಮಾಡ್ತಿದ್ರು ಅವರು ಮ್ಯಾಮ್ ಏನ್ ಮಾಡಿದ್ರು ಮ್ಯಾಮ್ ಆಕ್ಚುಲಿ ಅವರು ಅದೇ ರೂಮ್ ಹತ್ರ ನಾವು ಹೋಗಿದ್ದಲ್ಲ ಅವಾಗ ಅವರು ಬಂದಿ ನಮ್ಪತ್ರ ನಿಂತಿದ್ರು ಮಕ್ಕಳು ಬಟ್ಟೆ ಚೇಂಜ್ ಮಾಡ್ತಿದ್ರು ನಾವ್ ಕೇಳೋ ಹಣ್ ಸ್ವಲ್ಪ ಸೈಡ್ ನಿಂತ್ಕೊ ಚೇಂಜ್ ಅಂತ ಕೇಳಿದ್ ಅದಕ್ಕೆ ಅವ್ರು ಹೇಳಿದ್ರು ನಿಮ್ ನಿಮ್ ನೀವು ಮಾಡ್ಕೊಡೋ ನಮ್ಗೇನ್ ಬ್ರಹ್ಮ್ ಕೈ ನಿಮ್ ಮಾಡ್ಕೊಳಿ ಆಮೇಲೆ ಲೈಟ್ ಆಫ್ ಮಾಡ್ಬಿಟ್ಟು ನಾವು ಹಣ ಹಿಂಗೆ ಅಂದ್ರೆ ಹೆಂಗಡ ಅಂದ್ರೆ ಲೈಟ್ ಆಫ್ ಮಾಡ್ಕೊಂಡು ನಾವು ಬಾಗ್ಲಾಕ್ ಬಟ್ಟೆ ಚೇಂಜ್ ಮಾಡ್ಕೊಂಡು ಅದ ಆಯ್ತು ಆಮೇಲೆ ಮತ್ತೆ ನಾವು ಪಾಪ ಅಂತ ಕರಿತಾನೆ ಇದ್ರು ನಮ್ಗೆ ಗೊತ್ತಿದ್ರು ನಾವ್ ಗೋದ್ರು ಸುಂದೆ ಆಗಿದ್ರೆ ಒಳಗಡೆ ಇತ್ತು ನಮ್ಮ ಅಕ್ಕ ಬಂದಾಗ ಬಾತ್ರೂಮ್ ಹೋಗೋರ ಬಾತ್ ಅವ್ರ್ ತೊಂದರೆ ಕೊಟ್ಟರೆ ಅಲ್ಲಿ ನಿಂತ್ಕೊಂಡ್ ಬಾಕಲ್ಲಿ ಹುಡುಗನೆಲ್ಲ ಎದಿಸ್ತವ್ರೆಲ್ಲ ಹುಡುಗರು ಬಂದ್ರೂಮ್ಗೆಲ್ಲ ಅಲ್ಲಿ ಬಾತ್ರಿ ನಿಂತ್ಕೊಂಡ್ ಎಲ್ಲ ಆಮೇಲೆ ಇವ್ರು ಓಡ್ ಕೂಗ್ ಕೂಗಾಡ್ಕೊಂಡು ಆಮೇಲೆ ನಮ್ಮ ಅಕ್ಕ ಅಮ್ಮ ಇನ್ನೊಂದು ದೊಡ್ಡ ಅಕ್ಕ ಬಂದೈತೆ ಅವಾಗ ಪೂಜೆ ಮುಗಿಸ್ಕೊಂಡ್ ಅಕ್ಕ ಬಂದ್ರು ಅವಾಗ ಅವಳು ಕರಿತಾನೆ ಇದ್ರು ಬಾ ಬಾ ಅಂತ ಹಿಂಗ್ ಕೆಲಸ ಕರಿತೇನೆ ಇದ್ರು ಅವ್ಳನ್ನ ಆಮೇಲೆ ಅವ್ರು ನಾವು ಯಾರು ಕರಿತೀವಿ ನಿಮ್ಮ ಬಾಗಿಲ್ ಮುಂದೆ ನಿಂತು ಇದೆಲ್ಲ ಮಾಡ್ತಿದ್ವಿ ಅವ್ರೆ ಅವ್ರೆ ಹುಡುಗ ನಿಂತಿದ ಅವ್ರೆ

ಹ್ಮ್ ಎಲ್ರು ಎಲ್ವ ಎಲ್ರಿಗೂ ಹೊಡೆದವ್ ಹೊಡೆದ್ರು ಹೌದಾ ನೀವು ಮತ್ತೆ ಬಂದು ಆಮೇಲೆ ನಾವ್ ಕೇಳ್ದ ಇನ್ನೊ ಇನ್ನೊಬ್ರು ಅಣ್ಣ ನಿಮ್ ಕಡೆಯೂ ನೋಡಿ ಮಾತಾಡ್ತಿದ್ರು ಇನ್ನೊಬ್ಬ ಮಾತಾಡ್ತೇತ ಹಣ ನೋಡಿ ಸ್ವಲ್ಪ ಹಿಂಗ್ ಕುಡ್ದ್ಬಿಟ್ಟು ಮಕ್ಳಿಗೆಲ್ಲಾ ಹಿಂಗ ಕರಿತಾವ್ರೆ ಮತ್ತೆ ಹಿಂಗ್ ಕರಿತಾವ್ರೆ ಅಂತ ಅವ್ರಿಗೆ ಹೇಳದ ಇನ್ನೊಬ್ಬ ಗಲಾಟೆ ಮಾಡ್ದ ಕಂಪ್ಲೇಂಟ್ ಅವನಿಗೆ ಅಂತ

ಓಕೆ ಅವ್ರಿಗ ಅವ್ರ ಜೊತೆ ಇಬ್ರು ಬಂದಿದ್ರಲ್ಲ ಅವ್ರೇನ್ ನಿಲ್ಸ್ಲಿಕ್ಕೆ ಹೋಗಿಲ್ಲ ಹೊಡಿಬೇಡಿ ಇದೆಲ್ಲ ಮಾಡಬೇಡಿ ಅಂತ ಹೇಳಿ ಅವನ್ ಏನ್ ಹೇಳಿಲ್ಲ ಸರಿ ಇನ್ನೊಬ್ಬ ಸೇರೆ ಮಾಡಿ ಸೇರಿ ನಿಮ್ಗೆ ಯಾರಿಗಾದ್ರೂ ಏನಾದ್ರು ಜಾಸ್ತಿ ಏಟ್ ಗಿಟ್ ಏನಾದ್ರೂ ಆಗಿದ್ದ ಮುಂಚೆ ಆಮೇಲೆ ನಮ್ಮ ಹುಡುಗಿಗೆ ಚೆನ್ನಾಗಿ ನೋಡಿ ಮ್ಯಾಮ್ ಅವನ್ ಏನಾದ್ರು ಹಾಕಿದ್ರೆ ಹಾಗೆ ಫೋಟೋ ತೆಗೆದು ಇಟ್ಕೊಂಡು ಹೇಳಿ ನಿಮ್ಗೆ ಏನಾದ್ರು ಇದಕ್ಕೆ ಆಕ್ಷನ್ ಏನಾದ್ರು ತಗೊಳ್ಬೇಕಂತ ಹೇಳಿ ನಮ್ದು ಇಡೀ ಟೀಮ್ ನಿಮ್ಗೆ ಸಪೋರ್ಟ್ ಮಾಡ್ತೀವಿ ನೀವ್ ಏನ್ ಬೇಕಂತ ಹೇಳಿ ಇದಕ್ಕೆ ಯಾಕಂತ ಹೇಳಿದ್ರೆ ನೀವು ಒಂದು ದೇವಸ್ಥಾನಕ್ಕೆ ಬಂದು ಹೀಗೆಲ್ಲ ಅಂತ ಹೇಳಿದ್ರೆ ಏನ್ ಮತ್ತೆ ಹಲೋ ನಿಮ್ಮ ವಾಯ್ಸ್ ಬ್ರೇಕ್ ಆಗ್ತಿದೆ ಈ ಘಟನೆ ಹನ್ನೆರಡು ವರ್ಷದಿಂದ ನಡೆದಿದ್ದಲ್ಲ ಘಟನೆ ನಡೆದು ಇನ್ನು ಇಪ್ಪತ್ನಾಲ್ಕು ಗಂಟೆಗಳು ಆಗಿಲ್ಲ ನಿನ್ನೆ ಸಾಯಂಕಾಲ ಧರ್ಮಸ್ಥಳಕ್ಕೆ ಗಣೇಶ ಚತುರ್ಥಿ ಅಂತ ಹೇಳಿ ಹಿಂದೂಗಳ ಪವಿತ್ರವಾದಂತ ಹಬ್ಬ ಈ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ಶ್ರೀ ಮಂಜುನಾಥನ ದರ್ಶನ ಮಾಡಬೇಕು ಅಂತ ಹೇಳಿ ಏಳು ಜನ ಹೆಣ್ಮಕ್ಳು ಬರ್ತಾರೆ ಬೆಂಗಳೂರಿನ ಒಬ್ಬರು ಹಾಸನ ಚನ್ನಪಟ್ಟಣಿಂತ್ರ ಒಂದು ಗುಂಪು ಮಾಡಿಕೊಂಡು ದರ್ಶನಕ್ಕೋಸ್ಕರ ಬರ್ತಾರೆ ಅವರು ಸ್ನಾನ ಮಾಡಿ ಬಟ್ಟೆ ಚೇಂಜ್ ಮಾಡಬೇಕಾದ್ರೆ ಅವರ ಲಾಜಿಂಗ್ ವಸತಿ ಗೃಹದಲ್ಲಿ ಆ ಹೆಣ್ಮಗಳೇ ಹೇಳಿದ್ದ ನಾನು ಹೇಳ್ತಾ ಇದ್ದಲ್ಲ ವಿವರಣೆ ಕೊಟ್ಟಿದ್ದು ಅದಕ್ಕೆ ಪ್ರಾರಂಭದಲ್ಲಿ ನಿಮ್ಗೆ ಕ್ಲೇಮ್ ಮಾಡ್ಕೊಳ್ತಿದ್ದೆ ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಹುಡುಗಿಯರು ಆ ಗ್ರೂಪ್ ನಲ್ಲಿ ಇರುವಂತ ಹುಡುಗಿಯರು ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಅಲ್ಲಿರುವಂತ ಸಿಬ್ಬಂದಿ ಅದನ್ನು ನೋಡ್ತಾ ಇದ್ರಂತೆ ನೋಡ್ಬೇಕಾದ್ರೆ ಅವರು ಕಿರ್ಚಾಡಿ ಒಳಗಡೆ ಬರ್ತಾರೆ ಅಷ್ಟೊತ್ತಿಗೆ ಮತ್ತೆ ರೂಮ್ ಕಡೆ ಬರ್ತಾರೆ ರೂಮ್ ಕಡೆ ಬಂದಾಗ ಆ ಹಿರಿಯ ಮಹಿಳೆ ಹೇಳ್ತಾರೆ ನೋಡೋಣ ಬಟ್ಟೆ ಚೇಂಜ್ ಹೆಣ್ಮಕ್ಳಿದಾರೆ ಬಟ್ಟೆ ಚೇಂಜ್ ಮಾಡ್ತಾ ಇದೀವಿ ಹೊರಗಡೆ ಅಂತ ಹೇಳಿದ್ರೆ ನೀನ್ ಮಾಡ್ಕೋ ನಿನ್ ಕೆಲಸ ನೀನ್ ಮಾಡ್ಕೋ ನನ್ಗೆ ಯಾಕೆ ಹೇಳ್ತೀಯ ನಮ್ ನಮ್ ನಮ್ಮ ನಾವ್ ಇರ್ತೀವಿ ಇರ್ತೀವಿ ಅಂತ ಹೇಳ್ತಾನಂತೆ ಅಷ್ಟೊತ್ತಿಗೆ ಇನ್ ಬೇರೆ ಅವ್ರು ಬೇರೆ ಹೆಣ್ಮಕ್ಳು ಕಿರ್ಚಿ ಕಾಡ್ಕೊಂಡು ಬರ್ತಾರಲ್ಲಿ ಯಾಕಂದ್ರೆ ಇವ್ರು ಅಲ್ಲಿನೂ ಕೂಡ ತೊಂದರೆ ಕೊಟ್ಟಿರ್ತಾರೆ ಬಾತ್ರೂಮ್ ನಲ್ಲಿ ಬಾತ್ರೂಮ್ ನಲ್ಲಿ ಕೂಡ ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಇಣಿಕಿ ಇಣಿಕೆ ನೋಡ್ತಿರ್ತಾರೆ ಭಯ ಬಿದ್ಕೊಂಡು ಚಿಕ್ಕ ಹೆಣ್ಮಕ್ಳು ಓಡಿ ಬರ್ತಾರೆ ಬಂದಾಗ ಇವ್ರೆಲ್ಲರಿಗೂ ಕೂಡ ಏಳು ಜನ ಹೆಣ್ಮಕ್ಳಿಗೆ ಏಳು ಜನ ಭಕ್ತಾದಿಗಳಿಗೆ ಏಳು ಜನ ಧರ್ಮಸ್ಥಳದ ಭಕ್ತಾದಿಗಳಿಗೆ ಸಿಕ್ಕಾಪಟ್ಟೆ ಹೊಡಿತಾರೆ ಅವರಲ್ಲಿ ಒಬ್ಬ ಚಿಕ್ಕ ಹುಡುಗ ಇರ್ತಾನೆ ಅವ್ನು ಬಿಳ್ಸ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ಅವನಿಗೆ ಬಾಯಲ್ಲಿ ರಕ್ತ ಬರುವಂಗ್ ಹೊಡಿತಾರೆ ಇದು ನಿನ್ನೆ ನಡೆದಂತ ಘಟನೆ ಅದಾದ ನಂತರ ಪೊಲೀಸರು ಕೂಡ ಬರ್ತಾರೆ ಆ ನಂತರ ಮೂರು ಜನ ಕೂಡ ಹಿಡ್ಕೊಂಡು ಹೋಗ್ತಾರೆ ಬಿಟ್ ಕಳಿಸ್ತಾರೆ ಇಲ್ಲಿ ನೀವು ಕೇಳಬಹುದು ಮತ್ತ ಅವ್ರ ಕಂಪ್ಲೇಂಟ್ ಕೊಡ್ಲಿಲ್ವಾ ಯಾಕೆ ಕೊಡಬಾರದು ಅಂತ ನೋಡಿ ಧರ್ಮಸ್ಥಳಕ್ಕೆ ಅಥವಾ ಯಾವುದೇ ದೇವಸ್ಥಾನಕ್ಕೆ ಕಂಪ್ಲೇಂಟ್ ಕೊಟ್ಟು ವರ್ಷಗಟ್ಟಲೆ ಪೊಲೀಸ್ ಸ್ಟೇಷನ್ ಕೋರ್ಟ್ ಅಲಿಯೋದಕ್ ಬರುವುದಿಲ್ಲ ಅದರ ಸುರಕ್ಷತೆ ಜವಾಬ್ದಾರಿ ಆ ಇರ್ತದೆ ಮತ್ತು ಪೊಲೀಸರದ ಇರ್ತದೆ ಅಲ್ಲಿರುವಂತಹ ಸೆಕ್ಯೂರಿಟಿ ಇರ್ತದೆ ಇಲ್ಲಿ ಅವರು ಪಾಪ ಪೊಲೀಸ್ ಸ್ಟೇಷನ್ ಕೊಡೋಷ್ಟು ಧೈರ್ಯನೇ ಇಲ್ಲ ಯಾಕಂದ್ರೆ ಸಿಕ್ಕಾಪಟ್ಟೆ ಬರಿ ಹೆಣ್ಮಕ್ಳಿದಾರೆ ಅವರು ಏಳು ಜನ ಹೆಣ್ಮಕ್ಳು ಬಂದಿದ್ದಾರೆ ಒಬ್ಬ ಚಿಕ್ಕ ಹುಡುಗಿದಾನೆ ಅವ್ನ್ಗೂ ಹುಡುಗಿದಾರೆ ಬಾಯಲ್ಲಿ ರಕ್ತ ಗುರು ಹಿಂಗಾಗಿ ಅವರು ಪೊಲೀಸ್ ಸ್ಟೇಷನ್ ಬಂದಿದಾರೆ ಅವ್ರ ಅವ್ರನ್ನೂ ಹಿಡ್ಕೊಂಡು ಹೋಗಿದ್ದಾರೆ ಅವ್ನ ಯಾರು ಕುಡ್ದಿದ ಕುಡಿದ್ರಂತೆ ಮೂರು ಜನ ಮೂರು ಜನ ಕುಡಿದು ಹೊಡೆದಿದ್ದಾರೆ ಆ ಹೆಣ್ಣು ಹೇಳು ಹಂಗೆ ಅಹ್ ಪೊಲೀಸ್ ಸ್ಟೇಷನ್ ಹೋಗ್ತಿ ಹೋಗಿ ನೀನು ಏನ್ ಮಾಡ್ಕೋತಿ ಅಂತ ಹೇಳ್ತಾನ ಒಬ್ಬನು ಇನ್ನಿಬ್ರು ಮೈ ಮೇಲೆ ಎಗರಾಡಿ ಎಗರಾಡಿ ಹೊಡೆದಿದ್ದಾರೆ ಹೆಣ್ಮಕ್ಳಿಗೆ ಯಾಕೆ ಬಟ್ಟೆ ಚೇಂಜ್ ಮಾಡಬೇಕಾದ್ರೆ ನೀವು ಆ ಕಡೆ ಹೋಗಿ ನೀವು ಯಾಕೆ ನೋಡ್ತಾ ಇದ್ದೀರಿ ಅಂತ ಕೇಳಿದ್ ಹೊಡೆದಿದ್ದಾರೆ ಧರ್ಮಸ್ಥಳದ ಸಿಬ್ಬಂದಿಗಳು ನಾನ್ ಪೊಲೀಸರಿಗೆ ಕೇಳ್ತಾ ಇದ್ದೀನಿ ಯಾಕೆ ಅವ್ರ ಮೇಲೆ ಆಕ್ಷನ್ ಇನ್ನೂವರೆಗೆ ಯಾಕೆ ತಗೊಂಡಿಲ್ಲ ನೀವು ಕೇಳ್ಬಹುದು ಕಂಪ್ಲೇಂಟ್ ಕೊಟ್ಟಿಲ್ಲ ಕಂಪ್ಲೇಂಟ್ ಕೊಟ್ಟರೆ ಮಾತ್ರ ತಗೋತೀವಿ ಹೌದಾ ಕಂಪ್ಲೇಂಟ್ ಕೊಟ್ಟರೆ ಮಾತ್ರ ತಗೋತೀರಾ ಹಾಗಿದ್ರೆ ಈಗ ನೀವು ಬಿಟ್ಬಿಟ್ರಿ ಈಗ ಅವ್ರನ್ನ ನಾಳೆ ಅದನ್ನೇ ಮಾಡ್ತಾ ನಾವು ಐಪಿ ಸಿ ಯಲ್ಲಿ ಕರ್ನಾಟಕ ಪೊಲೀಸ್ ಆಕ್ಟ್ ನಲ್ಲಿ ಸಿಆರ್ ಪಿ ಸಿ ಅಲ್ಲಿ ಯಾವುದೇ ಪ್ರೊವಿಜನ್ ಕೊಟ್ಟಿಲ್ಲ ಅದಕ್ಕೆ ಯಾತ್ರಾರ್ಥಿಗಳ್ರಿ ಅವರು ಯಾತ್ರಾರ್ಥಿಗಳು ಅವರು ಈಗ ನೀವು ಬಿಟ್ಟಿದ್ದೀರಲ್ಲ ನಾಳೆ ಅದನ್ನೇ ಮಾಡ್ತಾನ ನಾವು ನಾನು ಒಂದು ಮಾತು ಹೇಳ್ತಾ ಇದ್ದೀನಿ ಮತ್ತೆ ಅದೇ ಘಟನೆ ಮರುಕಳಿಸಿದ್ರೆ ಪೊಲೀಸ್ ಇಲಾಖೆನೆ ನೇರ ಕಾರಣ ನೀವೇ ಕಾರಣ ಆಗ್ತೀರಿ ಇದು ನಿರಂತರವಾಗಿ ಆಗ್ತಾ ಇದೆ ಧರ್ಮಸ್ಥಳದಲ್ಲಿ ನಿನ್ನೆ ರಜೆಂಡಿ ಅವರು ಧರ್ಮಸ್ಥಳದ ಸಿಬ್ಬಂದಿಗಳು ಸಿಕ್ಕಾಕೊಂಡಿದ್ದಾರೆ ಪೊಲೀಸರ ಗಮನಕ್ಕೂ ಬಂದಿದೆ ಯಾವ ಆಕ್ಷನ್ ಇಲ್ಲ ನಾನು ಹೇಳೋದು ಯಾಕೆ ಅವ್ರು ಕರ್ಕೊಂಡು ಬಂದು ರೌಡಿ ಶೆಟ್ಟಿರಿ ಆಕ್ಟ್ ಮಾಡ್ತಾ ಇಲ್ಲ ನೀವು ಅವನ್ನ ಮಾಡ್ಬೇಕಲ್ಲ ಹಿಸ್ಟ್ರಿ ದೇ ಆರ್ ಹ್ಯಾಬಿಚುವಲ್ ಅಫೆಂಡರ್ಸ್ ಅವರು ಕುಡಿದು ಹೆಣ್ಮಕ್ಳು ಬಟ್ಟೆ ಬಿಚ್ಚಬೇಕಾದ್ರೆ ನೋಡಿ ವಿಡಿಯೋ ಗಿಡಿಯಾದ್ರು ಆದ್ರೂ ಏನಾದ್ರೂ ಮಾಡ್ಕೊಂಡಿದ್ರೆ ಇದಕ್ಕೆ ಯಾರ್ ಕೇಳೋರು ಯಾರು ಹೊಣೆ ಇದಕ್ಕೆ ಆ ನಂತರ ಶ್ರೀಯುತ ಧರ್ಮಾಧಿಕಾರಿಗಳಿಗೆ ಧರ್ಮದರ್ಶಿಗಳಾದಂತ ವೀರೇಂದ್ರ ಹೆಗ್ಡೆ ಅವ್ರನ್ನ ನಾನು ಕೇಳ್ತಾ ಇದ್ದೀನಿ ನಿಮ್ಗೆ ಗೌರವ ಕೊಟ್ಟೆ ಕೇಳ್ತಾ ಇದ್ದೀನಿ ನಾನು ಯಾಕಂದ್ರೆ ಗೌರವ ಕೊಡಬೇಕಲ್ಲ ನಿಮಗೆ ಮರ್ಯಾದೆ ಕೊಟ್ಟು ಮಾತಾಡಬೇಕು ಮರ್ಯಾದೆ ಕೊರತೆ ಆಗಿದೆಯಲ್ಲ ನಿಮಗೆ ಅದಕ್ಕೆ ಮರ್ಯಾದೆ ಕೊಟ್ಟೆ ಕೇಳ್ತಾ ಇದ್ದೀನಿ ನೀವು ಮಧ್ಯ ವರ್ಜನ ಶಿಬಿರ ಅಂತ ದೊಡ್ಡ ಡ್ರಾಮಾ ಮಾಡ್ತೀರಲ್ಲ ಮಧ್ಯವರ್ಜನ ಕುಡಿಯೋದನ್ನ ಬಿಡಿಸ್ತಾ ಅಂತ ಹೇಳಿ ಮೊದಲು ನೀವು ಸಾಕಿದಂತಹ ಕುಡುಕ ಪುಂಡ ಪುಡಾರಿಗಳ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಹೇಳಿ ಯಾಕಂದ್ರೆ ನೀವು ಒಬ್ಬ ಜವಾಬ್ದಾರಿ ಇರುವಂತಹ ರಾಜ್ಯಸಭಾ ಸದಸ್ಯರು ನೀವು ಧರ್ಮಾಧಿಕಾರಿಗಳು ನಿಮ್ಮದೇ ಆಸ್ತಿ ಅಂತ ನೀವು ಬರ್ಕೊಂಡಿದ್ದೀರಲ್ಲ ಇದು ಹಿಂದೂಗಳದ್ದಲ್ಲ ಹಿಂದೂಗಳ ದೇವಸ್ಥಾನ ಅಲ್ಲ ಸಾರ್ವಜನಿಕ ಆಸ್ತಿ ಅಲ್ಲ ಇದು ನಮ್ಮದೇ ದೇವಸ್ಥಾನ ನಮ್ಮದೇ ಆಸ್ತಿ ಅಂತ ಬರ್ಕೊಂಡಿದ್ದೀರಲ್ಲ ನಿಮ್ಮದೇ ಆಸ್ತಿಯಲ್ಲಿ ಹೆಣ್ಮಕ್ಳಿಗೆ ಏಳು ಜನ ಹೆಣ್ಮಕ್ಳಿಗೆ ಏಳು ಜನ ಹೆಣ್ಮಕ್ಳಿಗೆ ನಿಮ್ಮದೇ ಮೂರು ಜನ ಪುಡಾರಿಗಳು ಕುಡಿದು ಹೊಡೆದಿದ್ದಾರೆ ನಾನು ನಿಮಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಪೊಲೀಸರಿಗೆ ಹೇಳಿ ಜಿಲ್ಲಾ ಎಸ್ ಪಿ ಅವರಿಗೆ ಆಗ್ರಹ ಮಾಡಿ ನೀವು ಆ ಯಾರು ನಿಮ್ಮ ಪುಡಾರಿಗಳು ಕುಡಿದು ಹೊಡೆದಿದಾರಲ್ಲ ಅವ್ರನ್ನ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ ಅಂತ ಹೇಳಿ ಯಾಕಂದ್ರೆ ಇದು ನಿಮ್ಮ ಜವಾಬ್ದಾರಿ ನಾವು ಹೇಳ್ತೇವೆ ಆದ್ರೆ ಎಲ್ಲ ಮೊದಲೇ ಜವಾಬ್ದಾರಿ ನಿಮ್ದಾಗತ್ತೆ ಯಾಕಂದ್ರೆ ನಿಮ್ಮದೇ ಕ್ಷೇತ್ರದಲ್ಲಿ ನೀವ್ ಬರ್ಕೊಂಡಿದೀರಲ್ಲ ನಮ್ಮ ಸ್ವಂತ ಆಸ್ತಿ ಅಂತ ನಿಮ್ಮದೇ ಜಾಗದಲ್ಲಿ ನಿಮ್ಮದೇ ದೇವಸ್ಥಾನದಲ್ಲಿ ಈ ಘಟನೆ ನಡೆದಿದೆ ದಯವಿಟ್ಟು ನೀವು ಪೊಲೀಸರಿಗೆ ಹೇಳಿ ಆ ಮೂರು ಜನರನ್ನ ಅರೆಸ್ಟ್ ಮಾಡಿಸ್ಬೇಕು ನೀವೀಗ ನಿಮಗೆ ಸ್ವಲ್ಪ ನೈತಿಕತೆ ಇದ್ರೆ ಅವ್ರನ್ನ ರಕ್ಷಣೆ ಮಾಡೋದನ್ನು ಬಿಟ್ಟು ಆ ನಿನ್ನೆ ಸಾಯಂಕಾಲ ರಾತ್ರಿ ಹೊತ್ತು ಎಲ್ಲ ಕಂಪ್ಲೇಂಟ್ ಕೊಡಕ್ ಹೋದಾಗೆ ಯಾವ್ದು ಕಂಪ್ಲೇಂಟ್ ಅನ್ನು ತಗೊಂಡಿಲ್ಲ ದಯವಿಟ್ಟು ಈ ಕೆಲಸವನ್ನು ಮಾಡಿ ನಾನು ನಿಮ್ಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಟೀಕೆ ಮಾಡ್ತಾ ಇಲ್ಲ ನಿಮ್ಮ ಜವಾಬ್ದಾರಿ ಇದು ಏಳು ಜನ ಹೆಣ್ಣು ಅದರಲ್ಲಿ ಚಿಕ್ಕ ಮಕ್ಕಳು ಇದ್ದಾರೆ ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ನೋಡ್ತಾ ನಿಂತ್ಕೊಳ್ತಾರೆ ಅವರು ಲೋಪರ್ಗಳು ನೀವು ಕಂಪ್ಲೇಂಟ್ ಕೊಡಿ ಈಗ ಹೋಗಿ ಯಾಕಂದ್ರೆ ನಿಮ್ದೇ ದೇವಸ್ಥಾನ ತಾನೇ ನೀವು ಹೈ ಸುಪ್ರೀಂ ಕೋರ್ಟ್ ಅಲ್ಲಿ ಬರ್ಕೊಂಡಿದ್ದೀರಲ್ಲ ನಂದು ಆಸ್ತಿ ಅಂತೇಳಿ ದಯವಿಟ್ಟು ನಿಮಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ನೀವು ಧರ್ಮಾಧಿಕಾರಿಗಳ ಜೊತೆಗೆ ನೀವು ರಾಜ್ಯಸಭಾ ಸದಸ್ಯರು ಕೂಡ ಇದ್ದೀರಾ ಮಧ್ಯ ವರ್ಜನ ಶಿಬಿರ ಹೊರಗಡೆ ಎಲ್ಲ ಹೇಳ್ತಿರಲ್ಲ ನಾವು ಕುಡಿಯೋದನ್ನ ಬಿಡಿಸ್ತಾ ಇದೀವಿ ಅಂತ ಹೇಳಿ ಆ ಹೆಣ್ಮಕ್ಳು ಕೇಳಿದಲ್ಲ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅವ್ರು ಮಾತಾಡಿದ್ದೆ ಯಾಕಂದ್ರೆ ವಾಯ್ಸ್ ಕ್ಲಾರಿಟಿ ಇಲ್ಲ ಅಂದ್ರೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ಮೂರು ಜನ ಕುಡಿದು ಹೊಡೆದಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ ಮತ್ತ ಅವ್ರಿಗೆ ಯಾಕೆ ನೀವು ಮಧ್ಯ ವರ್ಜನ ಶಿಬಿರ ಮಾಡಿಸ್ಲಿಲ್ಲ ನಿಮ್ಮದೇ ದೇವಸ್ಥಾನದ ವ್ಯಾಪ್ತಿಯಲ್ಲಿ ಇರುವಂತ ಸಿಬ್ಬಂದಿಗಳು ಕುಡಿದು ರಾತ್ರಿ ಹೆಣ್ಮಕ್ಳ ಮೇಲೆ ಬಟ್ಟೆ ಚೇಂಜ್ ಮಾಡ್ಕೊಳ್ತಾ ಇರೋದಂತ ನೋಡ್ತಾರೆ ಅವ್ರು ಪ್ರಶ್ನೆ ಮಾಡಿದ ಹೊಡಿತಾರೆ ಮೊನ್ನೆ ಬೆಂಗಳೂರಿನಲ್ಲಿ ಒಬ್ಬ ಆಟೋ ಆಟೋರಿಕ್ಷಾದ ಹೆಣ್ಮಕ್ಳಿಗೆ ಮೇಲೆ ಒಂದು ಯಾತ್ರಿ ಮೇಲೆ ಕೈ ಮಾಡಿದ್ದಕ್ಕೆ ಆಕ್ಷನ್ ತಗೊಂಡ್ರು ಇಲ್ಲ ಪೊಲೀಸರು ಅಲೋಕ್ ಕುಮಾರ್ ಸಾಹೇಬರು ಆಕ್ಷನ್ ತಗೊಂಡ್ರು ಇಲ್ಲ ಇಡೀ ಪೂರ್ತಿ ವೈರಲ್ ಆಯ್ತು ನಾನು ಕೂಡ ವೈರಲ್ ಮಾಡ್ತಾ ಇದ್ದೀನಿ ಇದನ್ನ ದಯವಿಟ್ಟು ನಾನು ಎಲ್ರು ವಿನಂತಿ ಮಾಡ್ಕೊತಾ ಇದ್ದೀನಿ ಯಾಕಂತ ಹೇಳಿದ್ರೆ ಒಬ್ಬ ಜವಾಬ್ದಾರಿ ನಾಗರಿಕನಾಗಿ ಧರ್ಮಸ್ಥಳದಲ್ಲಿ ಬರುವಂತಹ ಭಕ್ತರ ಸುರಕ್ಷತೆಗಾಗಿ ನಾನು ಈ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಎಲ್ರೂ ವೈರಲ್ ಮಾಡಿ ಇದನ್ನ ಧರ್ಮಸ್ಥಳದಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಹಾಗಿರೋ ರಕ್ಷಣೆನೇ ಇಲ್ವಾ ಹೆಣ್ಮಕ್ಳಿಗೆ ರಕ್ಷಣೆನೆ ಇಲ್ವಾ ಯಾರ ಜವಾಬ್ದಾರಿ ಇದಕ್ಕೆ ನಾವು ಮಾತಾಡಿದ್ರೆ ಧರ್ಮಾಧಿಕಾರಿಗಳು ಹೇಳ್ತಾರೆ ಕ್ಷೇತ್ರವನ್ನ ಮಲಿನ ಮಾಡ್ತಾ ಇದ್ದಾರೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತೇಳಿ ಮತ್ತೆ ಅಪಪ್ರಚಾರ ಮಾಡ್ತಾ ಇರೋರು ಯಾರು ಮಲಿನ ಮಾಡ್ತಾ ಇರೋರು ಯಾರು ಹೆಣ್ಮಕ್ಳು ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಹೋಗಿ ಅವ್ರಿಗೆ ಚಿಡಾಯಿಸಿ ಅವ್ರಿಗೆ ಮತ್ತೆ ಹೊಡೆದು ಚಿಕ್ಕ ಹುಡುಗನಿಗೆ ಬಾಯಲ್ಲಿ ರಕ್ತ ಬರುವಂಗ ಹುಟ್ಟೀರಲ್ಲ ಇದು ಮಲಿನ ಮಾಡ್ತಾ ಇರೋದಲ್ವ ಇದು ರಕ್ಷಣೆ ಎಲ್ಲಿದೆ ಇಡೀ ದೇಶದಲ್ಲಿ ಇವತ್ತು ಹರ್ ಸೇಫ್ಟಿ ಅಂತ ಹೇಳಿ ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕನು ಕೂಡ ಎದ್ದೇಳ್ತಾ ಇದ್ದಾರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗಲಿ ಅಂತ ಹೇಳಿ ಹರ್ ಸೇಫ್ಟಿ ಹರ್ ಸೇಫ್ಟಿ ಅಂತ ಹೇಳಿ ಕಲ್ಕತ್ತಾದ ಪ್ರಕರಣ ಆದ ನಂತರ ಎಲ್ಲಿದೆ ಧರ್ಮಕ್ಷರ ಧರ್ಮಸ್ಥಳದಲ್ಲಿ ರಕ್ಷಣೆ ಹೆಣ್ಮಕ್ಳಿಗೆ ಸೇಫ್ಟಿ ಎಲ್ಲಿದೆ ಆ ಮಾತನ್ನ ನಾನು ಇಲ್ಲಿ ಕೇಳ್ತಾ ಇದ್ದೀನಿ ದಯವಿಟ್ಟು ಪ್ರತಿಯೊಬ್ಬ ನಾಗರಿಕರು ಕೂಡ ಇದನ್ನ ಕೇಳಿ ಯಾಕಂತ ಹೇಳಿದ್ರೆ ನಾವು ಸುಳ್ಳು ಸುಳ್ಳು ಹೇಳ್ತಾ ಇಲ್ಲ ನಾನೇನಾದ್ರೂ ಇದನ್ನ ಸುಳ್ಳು ಹೇಳಿದ್ರೆ ದಯವಿ ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ ಪೊಲೀಸರಿಗೆ ನನ್ನ ಮೇಲೆ ಆಕ್ಷನ್ ತಗೊಳ್ಳಿ ನಾನು ಸುಳ್ಳು ಈ ಘಟನೆ ನಡೆದಿಲ್ಲ ಅಂತ ಹೇಳಿದ್ರೆ ನನ್ನ ಮೇಲೆ ಆಕ್ಷನ್ ತಗೊಳ್ಳಿ ಯಾಕಂತ ಹೇಳಿದ್ರೆ ಪೊಲೀಸರ್ ಗಮನಕ್ಕೆ ಈಗಾಗಲೇ ಬಂದಿದೆ ನಿನ್ನೆ ಸಾಯಂಕಾಲ ಅವನ್ ಕರ್ಕೊಂಡು ಬಂದು ಅರೆಸ್ಟ್ ಮಾಡ್ಕೊಂಡು ಹಿಸ್ಟ್ರಿ ಶೀಟರ್ ಮಾಡಿ ಒಳಗಡೆ ಹಾಕ್ಬೇಕು ಬೇಡ ಇಲ್ಲ ಅಂತಂದ್ರೆ ನಾಳೆ ಅದೇ ಮಾಡ್ತಾನೆ ಮತ್ತೆ ಅವನು ಅವ್ನು ಹೇಳಿದಾನೆ ಆಲ್ರೆಡಿ ಪೊಲೀಸರು ಏನ್ ಮಾಡ್ಕೊಳಕ್ಕಾಗಲ್ಲ ಏನ್ ಕಿತ್ಕೊಳ್ತಾ ಕಿತ್ಕೋ ಅಂತೇಳಿ ಆ ಹೆಣ್ಮಗಳಿಗೆ ಹೇಳಿದಾನ ಅವನು ಎಲ್ಲಿ ಅವರಿಗೆ ಸಹಿಸ್ಕೋಬೇಕು ದಯವಿಟ್ಟು ಪ್ರತಿಯೊಬ್ಬರು ಇದನ್ನ ವೈರಲ್ ಮಾಡಿ ನ್ಯಾಯ ಸಿಗುವವರಿಗೆ ಇದನ್ನ ನ್ಯಾಯಾಲಯಕ್ಕೆ ಪೊಲೀಸರಿಗೆ ಎಚ್ಚೆತ್ತುಕೊಳ್ಳುವವರಿಗೆ ದಯವಿಟ್ಟು ಜಾಗೃತರಾಗಿ ನಾನು ಇದನ್ನ ಹೇಳ್ತಾ ಇರೋದು ಅಲ್ಲಿ ಬರುವಂತಹ ಭಕ್ತಾದಿಗಳ ಸುರಕ್ಷತೆಗಾಗಿ ಜಾಗೃತಿಗಾಗಿ ಇದನ್ನ ನಾನು ಮಾಡ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ಳಿ ಮತ್ತೆ ಯಾರ್ಯಾರು ಧರ್ಮಸ್ಥಳಕ್ಕೆ ಬರ್ತೀರಿ ದಯವಿಟ್ಟು ನಿಮ್ಮ ಸುರಕ್ಷತೆಯಲ್ಲಿ ನೀವು ಬನ್ನಿ ನಮಸ್ಕಾರ